ಇಲ್ಲಿವರೆಗೂ ನಾವು ಜಾಂಬಿಗಳಿಂದ ಸರ್ವೈವ್ ಆಗುವಂತಹ ಮೂವಿಗಳನ್ನ ನೋಡಿದೀವಿ. ಆದ್ರೆ ಇವತ್ತು ನಾವು ನೋಡೋದಿಕ್ಕೆ ಬಂದಿರುವಂತಹ movie ಜಾಂಬಿಗಳಿಂದ ಸರ್ವೈವ್ ಆಗೋದ್ರ ಜೊತೆಗೆ ಒಂದು ದೊಡ್ಡ ಬ್ಯಾಂಕ್ ನಲ್ಲಿ ಕಳ್ಳತನ ಮಾಡೋದನ್ನ ನೋಡ್ತೀವಿ. ಹೇಳ್ಬೇಕು ಅಂದ್ರೆ ಜಾಂಬಿಗಳಿಂದ ಸರ್ವೈವ್ ಆಗೋದೇ ತುಂಬಾ ಕಷ್ಟ. ಇಂಥ ಸಿಚುವೇಶನ್ ಅಲ್ಲಿ ಕಳ್ಳತನ ಮಾಡೋದು ಅಂದ್ರೆ ಇನ್ನ ಎಷ್ಟೊಂದು ಕಷ್ಟ ಇರುತ್ತೆ ಅಲ್ವಾ? ಅಂಡ್ ಇವತ್ತು ನಾವು ನೋಡೋಕ್ ಹೋಗ್ತಿರುವ movie ಕೂಡ ಅದೇನೆ. ಅಂದಾಗೆ ಮೂವಿಯ ಹೆಸರು ಬಂದು ಕಾಕನೀಸ್ ವರ್ಸಸ್ ಜಾಂಬೀಸ್ ಅಂತ. ಅಂಡ್ ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗ್ಲೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ತಡ ಮಾಡೋದ್ ಬೇಡ, ಇವತ್ತಿನ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಟ್ಬಿಡೋಣ. ನಮ್ಮ movie ಶುರುವಾಗ್ತಿದ್ದಾಗೇನೆ ಲಂಡನ್ ಅಲ್ಲಿ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅನ್ನ ತೋರಿಸ್ತಾರೆ. ಈ ರೀತಿಯಲ್ಲಿ ಕೆಲಸ ನಡೀತಾ ಇರ್ಬೇಕಾದ್ರೆ ಪುರಾತನ ಕಾಲದ ಒಂದು ಸುರಂಗ ಮಾರ್ಗ ಇರುವ ಜಾಗವನ್ನ ತೋರಿಸ್ತಾರೆ. ಅರೆ, ಇದ್ರ ಒಳಗಡೆ ಏನಿದೆ ಅಂತ ಅದನ್ನ ಓಪನ್ ಮಾಡಿ ಆ ವರ್ಕರ್ಸ್ ಗಳು ಬರ್ಬೇಕಾದ್ರೆ ಅದ್ರ ಒಳಗಡೆ ಸಾವಿರಾರು ತಲೆಬುರುಡೆಗಳು ಬಿದ್ದಿರೋದನ್ನ ತೋರಿಸ್ತಾರೆ. ಅರೆ, ಇಲ್ಲಿ ಖಜಾನೆ ಏನಾದ್ರೂ ಸಿಗುತ್ತಾ ಅಂತ ಚೆಕ್ ಮಾಡ್ಕೊಂಡೆ ನಿಂತಿರ್ತಾರೆ. ಆದ್ರೆ ಕೆಳಗಡೆ ಬಿದ್ದಿರ್ತಾ ಇರುವ ಮೂಳೆಗಳಲ್ಲಿ ಎರಡು ಬಾಡಿ ಎಚ್ಚರಿಯಾಗಿ ಅವುಗಳು ನೋಡೋದಿಕ್ಕೆ ಜಾಂಬಿಯ ಹಾಗೇನೆ ಕಾಣ್ತಾ ಇದೆ. ಸೊ ಡೈರೆಕ್ಟ್ ಆಗಿನೇ ಬಂದು ಈ ವರ್ಕರ್ ಗಳಿಗೆ ಕೊಚ್ಚಿ ಬಿಡ್ತಾ ಇದ್ದಾವೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಸ್ಟೋರಿಯ ಮೇನ್ ಕ್ಯಾರೆಕ್ಟರ್ ಆಗಿರ್ತಾ ಇರುವ ಟ್ಯಾರಿ ಮತ್ತೆ ಆಂಡಿ ಅನ್ನುವ ಇಬ್ಬರು ಅಣ್ಣ ತಮ್ಮಂದಿರನ್ನ ತೋರಿಸ್ತಾರೆ. ಆಕ್ಚುअಲ್ ಆಗಿ ಹೇಳ್ಬೇಕು ಅಂದ್ರೆ ಇವರ ತಾತ ಒಂದು ರಿಟೈರ್ಮೆಂಟ್ ಹೌಸ್ ಅನ್ನ ನಡ್ಸಿ ಬರ್ತಾ ಇದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಒಂದು ಅನಾಥಾಶ್ರಮದ ರೀತಿನೇ. ಅಲ್ಲಿಗೆ ಇವರು ಸಣ್ಣ ಪುಟ್ಟ ಕೆಲ್ಸಗಳನ್ನ ಮಾಡ್ಕೊಟ್ಟು ಹೆಲ್ಪ್ ಅನ್ನ ಮಾಡ್ತಾ ಇದ್ದಾರೆ. ಇವಾಗ ಬೇರೆ ಒಂದು ಪ್ರೈವೇಟ್ ಕಂಪನಿ ಇದೇ ಆಶ್ರಮದ ಮುಂದೆ ಒಂದು ನೋಟಿಸ್ ಬೋರ್ಡ್ ಅನ್ನ ಬಂದು ಹಾಕ್ಬಿಟ್ಟಿದೆ. ಆದ್ರಿಂದ ಇದನ್ನ ನೋಡುವ ನಮ್ಮ ತಾತ ಎರ್ರ ಬಿರಿ ಕೋಪ ಮಾಡ್ಕೊಂಡು ಆ ಕಂಪನಿಯವರಿಗೆ ಬಾಯಿಗೆ ಬಂದಾಗೆ ಬೈತಾ ಇದ್ದಾನೆ. ಅಂಡ್ ಸರಿಯಾಗಿ ಇದೇ ಟೈಮಿಗೆ ನಮ್ಮ ಹುಡುಗರುವೆ ಕೂಡ ಇಲ್ಲಿಗೆನೆ ಬರ್ತಾರೆ. ಅರೆ ಬುಡ್ಡ, ಬೆಳಿಗ್ಗೆ ಬೆಳಿಗ್ಗೆ ಏನಕ್ಕೆ ಈ ರೀತಿ ಕಿರ್ಚಾಡ್ತಾ ಇದೆಯಾ ಅನ್ನೋದಾಗಿ ಕೇಳ್ಬೇಕಾದ್ರೆ, ಏನು ನಾನು ಬುಡ್ಡನ, ನಾನು ಎಷ್ಟೊಂದು ಯಂಗಾಗಿದ್ದೀನಿ ಅಂದ್ರೆ ಇನ್ನವೇ ಹುಡುಗಿರು ಸಾಲು ಸಾಲಾಗಿ ನಿಂತ್ಕೋತಾರೆ, ನನ್ನನ್ನ ಮುದ್ಕ ಅಂತ ಹೇಳೋದಿಕ್ಕೆ ನಿನ್ಗೆ ಧೈರ್ಯ ಎಲ್ಲಿಂದ ಬಂತು ಅನ್ನೋದಾಗಿ ಬೈತಾನೆ ನಮ್ಮ ಬುಡ್ಡ ಅಂಕಲ್ಲು. ಅದೆಲ್ಲ ಹಾಗಿರ್ಲಿ, ಇವಾಗ ನೀವೇನ್ ತಂದಿದ್ದೀರಾ ಅಂತ ಕೇಳ್ಬೇಕಾದ್ರೆ ನಮ್ಮ ಹುಡುಗರು ತಿನ್ನೋದಿಕ್ಕಾಗಿ ಫುಡ್ ಅನ್ನ ತಂದಿದೀವಿ ಅಂತ ಎಲ್ಲರಿಗೂ ಫುಡ್ ಅನ್ನ ಕೊಡ್ತಾರೆ. ನೆಕ್ಸ್ಟ್ ಈ ಆಶ್ರಮದ ಒಳಗಡೆ ಅದೇ ಪ್ರೈವೇಟ್ ಕಂಪನಿಯವರು ಎಂಟ್ರಿಯನ್ನ ಕೊಡ್ತಾರೆ. ಇವಾಗ ನೀವೆಲ್ರುವೆ ಈ ಜಾಗವನ್ನ ಬಿಟ್ಟು ಹೋಗ್ಬಿಡ್ಬೇಕು, ನಮ್ಗೆ ಆರ್ಡರ್ ಸಿಕ್ಕಿದೆ, ಇನ್ನು ಕೆಲವೇ ದಿನಗಳಲ್ಲಿ ಈ ಬಿಲ್ಡಿಂಗ್ ಅನ್ನ ಡೆಮೊಲಿಷನ್ ಮಾಡ್ಬಿಡ್ತೀವಿ ಅನ್ನೋದಾಗಿ ಹೇಳ್ತಾರೆ. ಅದಕ್ಕೆ ನಮ್ಮ ಬುಡ್ಡ ಅಂಕಲು, ಅರೆ ನೀವೆಲ್ಲ ಯಾರು, ನಮ್ಮ ಆಶ್ರಮವನ್ನ ಬೀಳ್ಸೋದಿಕ್ಕೆ ಎಷ್ಟು ಧೈರ್ಯ ಅಂತ ಕೇಳ್ಬೇಕಾದ್ರೆ ಅದಕ್ಕೆ ಆ ವರ್ಕರ್ಸ್ ಗಳು ಗವರ್ನಮೆಂಟ್ ನಿಂದ ನಮ್ಗೆ ಪರ್ಮಿಷನ್ ಸಿಕ್ಬಿಟ್ಟಿದೆ, ಒಂದ್ ವೇಳೆ ಈ ಜಾಗ ನಿಮ್ಗೇನೆ ಬೇಕು ಅಂದ್ರೆ ಹಣವನ್ನ ಕೊಟ್ಟು ಪರ್ಚೇಸ್ ಮಾಡಿ ಅನ್ನೋದಾಗಿ ಹೇಳ್ತಾರೆ. ಇವಾಗ ನಮ್ಮ ತಾತನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದಿರಾ ಆ ಎಲ್ಲ ವರ್ಕರ್ಸ್ ಗಳಿಗೆ ಸರ್ಸರಿಯಾಗಿನೇ ಬೈದು ಆ ಮನೆಯಿಂದ ಆಚೆಗೆನೆ ಕಳಿಸ್ಬಿಡ್ತಾರೆ. ಅಂಡ್ ಇವಾಗ ನಮ್ಮ ಹುಡುಗರು ಕೂಡ ಎಲ್ರಿಗೂ ಊಟವನ್ನ ಕೊಟ್ಟು ವಾಪಸ್ಸು ಅವರ ಕಾರಿಗೆನೆ ಬಂದು ಕುಳಿತುಕೋತಾರೆ. ಇವರ ತಾತನ ಆಶ್ರಮ ಕೂಡ ಇವಾಗ ಡೇಂಜರ್ ನಲ್ಲಿ ಇದೆ. ಹೇಗೆ ಈ ಆಶ್ರಮನ್ನ ಉಳಿಸ್ಕೊಳ್ಬೇಕು ಅನ್ನೋದಾಗಿ ಯೋಚನೆಗೆ ಒಳಗಾಗ್ತಾರೆ. ನಂತರ ಸರಿ ಓಕೆ ಅಂತ ಅವರ ಕಾರನ್ನ ಎತ್ಕೊಂಡು ಎಲ್ಲಿಗೂ ಹೋಗ್ತಾ ಇದ್ದಾರೆ. ಅಂಡ್ ಒಂದು ಜಾಗದಲ್ಲಿ ಇವರ ಕಾರನ್ನವೇ ಕೂಡ ಪಾರ್ಕ್ ಅನ್ನ ಮಾಡಿ ನಮ್ಮ ಟೆರ್ರಿ ಮತ್ತೆ ಆಂಡಿ ಇಬ್ಬರುವೇ ಮತ್ತೊಂದು ವ್ಯಾನ್ ಅನ್ನ ಎತ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಇದೇ ರೀತಿಯಾಗಿ ಹೋಗ್ತಾ ಇರ್ಬೇಕಾದ್ರೆ ಇವರ ಕ್ಲೋಸ್ ಫ್ರೆಂಡ್ ಆಗಿರುವ ಡ್ಯಾವಿಯನ್ನವೇ ಕೂಡ ಪಿಕಪ್ ಮಾಡ್ಕೊಳ್ತಾರೆ. ನೆಕ್ಸ್ಟ್ ನಮ್ಮ ಮೂವಿಯ ಹೀರೋಯಿನ್ ಆಗಿರ್ತಾ ಇರುವ ಕ್ಯಾಟಿಯನ್ನವೇ ಕೂಡ ಪಿಕಪ್ ಮಾಡ್ಕೊಳ್ತಾರೆ. ಅಂಡ್ ಇದೇ ರೀತಿ ಟ್ರಾವೆಲ್ ಅನ್ನ ಮಾಡಿ ಮೆಂಟಲ್ ಮಿಕ್ಕಿ ಅನ್ನುವ ಮತ್ತೊಬ್ಬ ವ್ಯಕ್ತಿಯನ್ನ ಕರ್ಕೊಳ್ತಾರೆ. ಅಂಡ್ ಇವನು ತುಂಬಾನೇ ಆಕ್ಸಿಡೆಂಟ್ ಗಳನ್ನ ಮಾಡ್ಕೊಂಡಿರೋದ್ರಿಂದ ಇವನ ತಲೆ ಒಳಗಡೆ ಒಂದು ಮೆಟಲ್ ಅನ್ನ ಹಾಕಿದ್ದಾರೆ. ಆದ್ರಿಂದಾನೇ ಇವನನ್ನ ಎಲ್ಲರುವೆ ಮೆಂಟಲ್ ಮಿಕ್ಕಿ ಅನ್ನೋದಾಗಿ ಕರೀತಾರೆ. ಅಂಡ್ ಈ ಮೆಂಟಲ್ ವಿಕಿ ಇವನು ತಂದಿರ್ತಾರೋ ಎಲ್ಲಾ ವೆಪನ್ ಗಳನ್ನ ನಮ್ಮ ಟೀಮಿಗೆನೆ ಕೊಡ್ತಾನೆ. ಅಂಡ್ ಇವನ ಹತ್ರ ಆಗಿ ಕೂಡ ಒಂದು ಶಾರ್ಟ್ ಗನ್ ಅನ್ನವೇ ಮಡಿಕೊಳ್ತಾನೆ. ಅಂದ್ರೆ ಇವ್ರೆಲ್ರೂ ಒಂದು ಜಬರ್ದಸ್ತ್ ಆಗಿರುವ ಪ್ಲಾನ್ ಅನ್ನ ಮಾಡ್ಕೊಂಡು ಒಂದು ದೊಡ್ಡ ಬ್ಯಾಂಕ್ ಅನ್ನ ದರೋಡೆ ಮಾಡೋದಿಕ್ಕಾಗಿನೇ ಬರ್ತಾ ಇದ್ದಾರೆ. ಈ ರೀತಿ ಬರ್ಬೇಕಾದ್ರೆ ಡ್ಯಾವಿ ಎಲ್ರಿಗೂ ಒಂದು ವಿಷಯವನ್ನ ಹೇಳ್ತಾನೆ. ನನ್ನ ಪ್ಲಾನ್ ಪ್ರಕಾರ ನಾವೆಲ್ಲರೂ ಆ ಬ್ಯಾಂಕ್ ವರ್ಕರ್ಗಳ ಹಾಗೇನೆ ಡ್ರೆಸ್ ಅನ್ನ ಮಾಡ್ಕೊಂಡು ಹೋಗ್ಬೇಕು. ನಂತರ ಲೋನ್ ಕೇಳುವ ರೀತಿಯಾಗಿ ನಾವೆಲ್ಲರೂ ಸೇರಿ ದರೋಡೆಯನ್ನ ಮಾಡೋಣ. ಆದ್ರೆ ಅಪ್ಪಿತಪ್ಪಿ ಕೂಡ ಯಾರಿಗೂ ಬುಲೆಟ್ ಅನ್ನ ಫೈರ್ ಮಾಡ್ಬೇಡಿ. ಒಂದ್ ವೇಳೆ ಯಾರಿಗಾದ್ರೂ ಶೂಟ್ ಮಾಡಿದ್ರೆ ನಮ್ಮೆಲ್ರ ಕತೆ ಮುಗೀತು ಅಂತ ಅರ್ಥ ಅನ್ನೋದಾಗಿನೇ ಹೇಳ್ತಾನೆ. ಅಂಡ್ ಅದೇ ರೀತಿಯಾಗಿನೇ ಇವ್ರೆಲ್ರೂ ಗೆಟಪ್ ಗಳನ್ನ ಚೇಂಜ್ ಮಾಡ್ಕೊಂಡು ಆ ಬ್ಯಾಂಕ್ ನ ಒಳಗಡೆಗೆನೆ ಬರ್ತಾರೆ. ಆ ಬ್ಯಾಂಕ್ ಒಳಗಡೆ ಬಂದ್ ನೋಡಿದ್ರೆ ಜಾಸ್ತಿ ಜನ ಏನುವೇ ಇಲ್ಲ, ಕೇವಲ ಇಬ್ಬರು ಮೂರ್ ಜನ ಇದ್ದಾರೆ ಅಷ್ಟೇ. ಆದ್ರಿಂದ ನಮ್ಮ ಪೂರ್ತಿಯಾದ ಟೀಮು ಒಂದು ಕಡೆ ನಿಂತ್ಕೊಂಡು ಅರೆ ನಾವು ದುಡ್ಡನ್ನ ಯಾರ ಹತ್ರ ಕೇಳ್ಬೇಕು, ಇವಾಗ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅಂದ್ರೆ ಇವ್ರೆಲ್ರೂ ಮೊದಲನೇ ಬಾರಿ ರಾಬರಿ ಮಾಡೋದಕ್ಕೆ ಬಂದಿದ್ದಾರೆ ಅಂತ ಅರ್ಥ. ಆದ್ರೆ ಇದೇ ಟೈಮಿಗೆ ಮ್ಯಾನೇಜರ್ ಎದ್ದು ಬಂದು ಅರೆ ನಿಮ್ಮನ್ನೆಲ್ಲ ವರ್ಕರ್ ಕಳ್ಸಿದ್ನಾ, ಅಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ, ನನ್ನ ಕ್ಯಾಬಿನ್ ಒಳಗಡೆಗೆನೆ ಬನ್ನಿ ಅಂತ ಕರ್ದು ಆ ವರ್ಕರ್ ಕೊಟ್ಟಿರುವ ಫಾರಂ ಎಲ್ಲಿದೆ ಕೊಡಿ ಅನ್ನೋದಾಗಿ ಕೇಳ್ತಾಳೆ. ಅಷ್ಟೇ ನಮ್ಮ ಟೀಮ್ ನವ್ರು ತುಂಬಾನೇ ಪ್ಯಾನಿಕ್ ಆಗಿ ಅರೆ ಇವಾಗ ಏನ್ ಮಾಡೋದು ಅಂತ ಗಾಬರಿಯಾಗಿ ಕುಳಿತ್ಕೊಬಿಡ್ತಾರೆ. ಇದನ್ನ ನೋಡಿ ಅರ್ಥ ಮಾಡ್ಕೊಳ್ಳುವ ಲೇಡಿ ಒಂದು ಡ್ರಾಯರ್ ಅನ್ನ ಎಳೆದು ಎಮರ್ಜೆನ್ಸಿ ಬಟನ್ ಅನ್ನವೇ ಕೂಡ ಪ್ರೆಸ್ ಅನ್ನ ಮಾಡ್ಬಿಡ್ತಾಳೆ. ಅಂಡ್ ಇವಾಗ ನಮ್ಮ ಮಿಕ್ಕಿ ಅವನ ಮೀಸೆ ಗಡ್ಡ ಎಲ್ಲವನ್ನ ಕಿತ್ತಾಕಿ ನಮ್ಮ ಹತ್ರ ಯಾವ್ದೇ ಫಾರಂ ಇಲ್ಲ ಏನುವೇ ಇಲ್ಲ, ನಾವು ಬಂದಿರೋದು ಕಳ್ಳತನ ಮಾಡೋಕೆ ಅಂತ ಅವನ ಗನ್ನನ್ನ ತೆಗೆದು ತೋರಿಸ್ತಾನೆ. ಅಂಡ್ ಇದನ್ನ ನೋಡುವ ಲೇಡಿ ಕೂಡ ಒಂದು ಕ್ಷಣ ಗಾಬರಿಗೆ ಒಳಗಾಗ್ತಾಳೆ. ನಂತರ ನಮ್ಮ ಟೀಮ್ ಅವರು ಲಾಕರ್ ಎಲ್ಲಿದೆ ಅಂತ ಕೇಳ್ಬೇಕಾದ್ರೆ ಆ ಲೇಡಿ ಲಾಕರ್ ಇರೋ ಜಾಗಕ್ಕೆನೆ ಕರ್ಕೊಂಡು ಬಂದು ತೋರಿಸ್ತಾಳೆ. ಸದ್ಯಕ್ಕೆ ಇಲ್ಲಿ $2 ಮಿಲಿಯನ್ ಹಣ ಇದೆ ಅನ್ನೋದಾಗಿ ಹೇಳ್ಬೇಕಾದ್ರೆ ಸಿಕ್ಕಿದಷ್ಟು ಹಣವನ್ನ ಬಾಚ್ಕೊಂಡ್ ಬಿಡೋಣ ಅಂತ ಎಲ್ಲವನ್ನ ಬ್ಯಾಗಿನ ಒಳಗಡೆನೆ ತುಂಬಿಕೊಳ್ತಾರೆ. ನಂತರ ಹಣದ ಬ್ಯಾಗ್ ಗಳನ್ನ ಎತ್ಕೊಂಡು ಹ್ಯಾಪಿಯಾಗಿನೇ ಆ ಬ್ಯಾಂಕ್ ನಿಂದ ಹೊರಗೆ ಬರ್ಬೇಕಾದ್ರೆ ಅಷ್ಟೊತ್ತಿಗೆ ಪೊಲೀಸ್ನ ಫೋರ್ಸ್ ಬಂದು ಇವರನ್ನ ಹಿಡಿಯೋದಿಕ್ಕಾಗಿ ರೆಡಿಯಾಗಿ ನಿಂತ್ಬಿಟ್ಟಿದೆ. ಅಷ್ಟೇ ನಮ್ಮ ಟೀಮ್ ಅವರಂತೂ ಒಂದು ಕ್ಷಣ ಗಾಬರಿ ಆಗ್ಬಿಡ್ತಾರೆ. ನಾವು ಅಷ್ಟೊಂದು ಅಲರ್ಟ್ ಆಗಿದ್ರೆ ಕೂಡ ಲೇಡಿ ಯಾವಾಗ ಎಮರ್ಜೆನ್ಸಿ ಬಟನ್ ಅನ್ನ ಒತ್ಬಿಟ್ಟಿದ್ದಾಳೆ ಅನ್ನೋದಾಗಿ. ಇವಾಗ ಬೇರೆ ದಾರಿ ಇಲ್ಲ ಅಂತ ಎಲ್ಲ ಹಣದ ಬ್ಯಾಗ್ ಅನ್ನ ಕೆಳಗಡೆಗೆನೆ ಬಿಸಾಡಿ ಅವರ ಕೈಗಳನ್ನ ಮೇಲಕ್ಕೆತ್ತಿ ನಿಂತ್ಕೋಬೇಕಾದ್ರೆ ನಮ್ಮ ಮಿಕ್ಕಿ ಮುಂದಕ್ಕೆನೆ ಬಂದು ಅವನ ಶಾರ್ಟ್ ಗನ್ ಅನ್ನವೇ ತಗೊಂಡು ಪೊಲೀಸ್ನವ್ರಿಗೇನೆ ಶೂಟ್ ಮಾಡೋದಿಕ್ಕಾಗಿ ನಿಂತ್ಕೊಬಿಡ್ತಾನೆ. ಆದ್ರಿಂದ ಎಲ್ಲ ಪೊಲೀಸ್ನವ್ರು ವಾಪಸ್ಸು ಕಾರಿನೊಳಗಡೆ ಬಚ್ಚಿಟ್ಕೊಳ್ಬೇಕಾದ್ರೆ ಸಿಕ್ಕದೆ ಚಾನ್ಸ್ ಅಂತ ನಮ್ಮ ಪೂರ್ತಿಯಾದ ಟೀಮು ವಾಪಸ್ಸು ಆ ಬ್ಯಾಂಕ್ ನ ಒಳಗಡೆಗೇನೆ ಬರ್ತಾರೆ. ಸರಿ, ಇಲ್ಲಿಂದ ಎಸ್ಕೇಪ್ ಆಗೋದಿಕ್ಕೆ ಬೇರೆ ಏನಾದ್ರೂ ಐಡಿಯಾವನ್ನ ಮಾಡೋಣ ಅಂತ ನೋಡಿದ್ರೆ ಯಾರ್ಗೂನು ಯಾವ್ದೇ ಐಡಿಯಾ ಬರ್ತಾನೆ ಇಲ್ಲ. ಅಲ್ಲದೆ ಬ್ಯಾಂಕ್ ನ ಒಳಗಡೆ ಎಕ್ಸ್ಟ್ರಾ ಮೆಂಬರ್ ಇರೋದು ಅಂದ್ರೆ ಒಬ್ಬ ಲಾಯರು ಮತ್ತೆ ಈಮಾ ಅನ್ನುವ ಹುಡುಗಿ. ಆದ್ರಿಂದ ಇವರನ್ನೇ ಮುಂದೆ ಇಟ್ಕೊಂಡು ಇಲ್ಲಿಂದ ಎಸ್ಕೇಪ್ ಆಗೋಣ ಅಂತ ಇವರಿಗೆ ಗನ್ ಪಾಯಿಂಟ್ ಮಾಡ್ಕೊಂಡು ಹೊರಗಡೆಗೇನೆ ಕರ್ಕೊಂಡು ಬರ್ತಾರೆ. ಆ ರೀತಿ ಬಂದು ನೋಡ್ಬೇಕಾದ್ರೆ ಒಂದು ಕ್ಷಣಕ್ಕೆ ಎಲ್ಲರವೇ ಶಾಕ್. ಯಾಕಂದ್ರೆ ಯಾವ್ದೇ ಪೊಲೀಸುವೇ ಇಲ್ಲ, ಯಾರನ್ನುವೇ ಕಾಣಿಸ್ತಾನೆ ಇಲ್ಲ. ಎಲ್ಲಿಗೋದ್ರು ಅಂತ ನೋಡ್ಬೇಕಾದ್ರೆ ಎಲ್ಲರುವೇ ನೆಲದಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾರೆ. ಅಂದ್ರೆ ಜಾಂಬಿಗಳು ಬಂದು ಇವರಿಗೆ ಕಚ್ಚಿ ಇವರುವೇ ಕೂಡ ಜಾಂಬಿಯಾಗಿ ಬದಲಾಗ್ಬಿಟ್ಟಿದ್ದಾರೆ. ಅಷ್ಟೇ, ಇವಾಗ ನಮ್ಮ ಪೂರ್ತಿಯಾದ ಟೀಮು ಟೆನ್ಷನ್ ಆಗಿ ಇಲ್ಲಿ ಏನ್ ತಾನೇ ನಡೀತಾ ಇದೆ ಅಂತ ಗಾಬರಿಗೆ ಒಳಗಾಗ್ಬೇಕಾದ್ರೆ ಆ ಎಲ್ಲಾ ಜಾಂಬಿಗಳು ಇವರಿಗೆ ಕಚ್ಚೋದಿಕ್ಕಾಗಿನೇ ಬರುತ್ತೆ. ಆದ್ರಿಂದ ಜೋಂಬಿಗಳಿಂದ ತಪ್ಪಿಸ್ಕೊಂಡು ಇವರ ವ್ಯಾನ್ ನ ಒಳಗಡೆಗೆನೆ ಓಡಿ ಬಂದು ಕುಳಿತ್ಕೋತಾರೆ. ಅಲ್ಲದೆ ಜಾಂಬಿ ಕಚ್ಚಿಡ್ತಾ ಇರುವ ಒಂದು ಲೇಡಿ ಕೂಡ ದಯವಿಟ್ಟು ನನ್ನನ್ನುವೇ ರೆಸ್ಕ್ಯೂವನ್ನ ಮಾಡಿ ಕಾಪಾಡಿ ಅನ್ನೋದಾಗಿ ಕೇಳ್ಕೊತಾಳೆ. ಆದ್ರಿಂದ ಬೇರೆ ದಾರಿ ಇಲ್ದೆ ಸರಿ ಓಕೆ ಅಂತ ಅವಳನ್ನುವೇ ಕೂಡ ವ್ಯಾನ್ ನ ಒಳಗಡೆಗೆನೆ ಎತ್ತಾಕೊಳ್ತಾರೆ. ಸರಿ, ಮೊದ್ಲು ಈ ಜಾಗದಿಂದ ನಾವು ಎಸ್ಕೇಪ್ ಆಗ್ಬಿಡ್ಬೇಕು ಅಂತ ಬರ್ತಾ ಇರ್ಬೇಕಾದ್ರೆ ಒಂದು ಲೇಡಿಗೆ ಜಾಂಬಿಗಳು ಕಚ್ಬಿಟ್ಟಿದ್ದು ಅಲ್ವಾ, ಅವಳು ಈಗ ನಿಧಾನವಾಗಿ ಜಾಂಬಿಯಾಗಿ ಬದಲಾಗ್ತಾ ಇದ್ದಾಳೆ. ಅಲ್ಲದೆ ನಮ್ಮ ಟೀಮ್ ಅವ್ರಿಗೂ ಕೂಡ ಕಚ್ಚೋದಿಕ್ಕಾಗಿ ನೋಡ್ಬೇಕಾದ್ರೆ ನಮ್ಮ ಮಿಕಿ ಅವನ ಶಾರ್ಟ್ ಗನ್ ಅನ್ನ ಎತ್ಕೊಂಡು ಅವಳನ್ನ ಉಡಾಯಿಸಿ ಆ ವ್ಯಾನ್ ಇಂದ ಆಚೆಗೆನೆ ತಳ್ಳಿ ಬಿಸಾಡ್ತಾರೆ. ಅಂಡ್ ಇವಾಗ ಎಲ್ರಿಗೂ ಅರ್ಥವಾಗುತ್ತೆ ಈ ಜಾಂಬಿಗಳು ಯಾರಿಗೆ ಕಚ್ಚುತ್ತಾವೋ ಅವರು ಕೂಡ ಜಾಂಬಿಯಾಗಿ ಬದಲಾಗ್ತಾರೆ ಅನ್ನೋದಾಗಿ. ನೆಕ್ಸ್ಟ್ ಇವರೆಲ್ಲರುವೆ ನಮ್ಮ ಟೆರಿ ಮತ್ತೆ ಆಂಡಿಯ ಒಂದು ಹಳೆಯದಾದ ಫ್ಯಾಕ್ಟರಿಗೆನೆ ಬರ್ತಾರೆ. ನಂತರ ಇವರ ವ್ಯಾನ್ ಅನ್ನವೇ ಕೂಡ ಒಂದು ಜಾಗದಲ್ಲಿ ಪಾರ್ಕ್ ಅನ್ನ ಮಾಡಿ ನಮ್ಮ ಡ್ಯಾವಿ ಕೂಡ ಮೊದಲು ಈ ಮೇನ್ ಗೇಟ್ ಅನ್ನ ಕ್ಲೋಸ್ ಮಾಡ್ಬಿಡೋಣ ಅಂತ ಬಂದು ಕ್ಲೋಸ್ ಮಾಡ್ಬೇಕಾದ್ರೆ ಇವನನ್ನ ಫಾಲೋ ಮಾಡ್ಕೊಂಡು ಒಂದು ಜಾಂಬಿ ಬರ್ತಾ ಇರುತ್ತೆ. ಅಷ್ಟೇ, ಇದನ್ನ ನೋಡಿ ಹೆದರುಕೊಂಡು ನಮ್ಮ ಟೀಮ್ ಅವ್ರ ಹತ್ರಕ್ಕೆ ಓಡಿ ಬರ್ಬೇಕಾದ್ರೆ ಇದನ್ನ ನೋಡುವ ನಮ್ಮ ಮಿಕ್ಕಿ ಮುಂದಕೆನೆ ಬಂದು, ಅರೆ ಜಾಂಬಿಗಳು ನಿಧಾನವಾಗಿ ನಡೀತಾವೆ ಕಣೋ, ನೀನ್ ಯಾಕೆ ಇಷ್ಟೊಂದು ಟೆನ್ಷನ್ ತಗೊಳ್ತಾ ಇದೀಯ ಅಂತ ಅವನ ಶಾರ್ಟ್ ಗನ್ ಅನ್ನ ತೆಗೆದು ಆ ಜಾಂಬಿಯನ್ನ ಬುಡಾಯಿಸ್ತಾನೆ. ನೋಡಿದ್ಯಾ, ಇಷ್ಟೇನೆ ಈ ಜಾಂಬಿಯ ಕತೆ ಮುಗಿದೋಯ್ತು ಅಂತ ತಿರಿಕೊಂಡು ನಮ್ಮ ಟೀಮ್ ಅವ್ರಿಗೆ ಹೇಳ್ಬೇಕಾದ್ರೆ ಆ ಕೆಳಗೆ ಬಿದ್ದಿರ್ತಾ ಇರುವ ಜಾಂಬಿ ಮಿಕ್ಕಿಯ ಕೈಯನ್ನೇ ಕಚ್ಚೋದಿಕ್ಕೆ ನೋಡುತ್ತೆ. ಅಂಡ್ ಇದನ್ನ ನೋಡುವ ನಮ್ಮ ಕೇಟಿ ಮಿಕ್ಕಿಯ ಶಾರ್ಟ್ ಗನ್ ಅನ್ನೇ ತಗೊಂಡು ಆ ಜಾಂಬಿಗೆ ಫೈರ್ ಅನ್ನ ಮಾಡಿ ಅದನ್ನ ಮತ್ತೆ ಉಡಾಯಿಸ್ತಾಳೆ. ಆ ಜಾಂಬಿಯನ್ನ ಕೆಳಗಡೆಗೆ ಬಿದ್ದೋಗುತ್ತೆ. ಬಟ್ ಆದ್ರೆ ಅದ್ರ ಹಲ್ಸೆಟ್ಟು ಇನ್ನವೇ ನಮ್ಮ ಮಿಕ್ಕಿ ಅವನ ಕೈಯಲ್ಲೇನೆ ಕಚ್ಕೊಂಡಿರುತ್ತೆ. ನೆಕ್ಸ್ಟ್ ಇವಾಗ ಇನ್ನು ನಾವು ತಡ ಮಾಡೋದು ಬೇಡ ಅಂತ ಎಲ್ಲರ್ವೇ ಫ್ಯಾಕ್ಟರಿಯ ಒಳಗೇನೆ ಬರ್ತಾರೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಬುಡ್ಡ ತಾತನನ್ನ ತೋರಿಸ್ತಾರೆ. ಇವಾಗ ವಯಸ್ಸಾಗಿರುವ ಎಲ್ಲಾ ಬುಡ್ಡ ಬುಡ್ಡಿ ಸೇರ್ಕೊಂಡು ಒಳ್ಳೆ ಒಳ್ಳೆ ಫುಡ್ ಅನ್ನೆಲ್ಲ ತಿನ್ಕೊಂಡು ಮ್ಯೂಸಿಕ್ ಅನ್ನೆಲ್ಲ ಹಾಕೊಂಡು ಡ್ಯಾನ್ಸ್ ಅನ್ನೆಲ್ಲ ಮಾಡ್ಕೊಂಡು ಒಂದು ಪಾರ್ಟಿಯನ್ನ ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಇವರ ಪಾರ್ಟಿ ನಡೀತಾ ಇರ್ಬೇಕಾದ್ರೆ ಸಡನ್ ಆಗಿ ಒಳಗಡೆ ಜಾಂಬಿಗಳು ಎಂಟ್ರಿಯನ್ನ ಕೊಡುತ್ತೆ. ನೆಕ್ಸ್ಟ್ ಕೈಗೆ ಸಿಗುವ ಬುಡ್ಡ ಬುಡ್ಡಿಗಳಿಗೆ ಕೊಚ್ಚೋದಿಕ್ಕಾಗಿ ಶುರು ಮಾಡ್ಕೊಂಡ್ ಬಿಡುತ್ತವೆ ಆ ಜಾಂಬಿಗಳು. ಆದ್ರಿಂದ ನಮ್ಮ ಬುಡ್ಡ ಉಳ್ದಿರ್ತಾ ಇರುವ ಎಲ್ಲ ಮುದುಕ ಮುದುಕಿಯರನ್ನ ಕರ್ಕೊಂಡು ಒಂದು ಕಿಚನ್ ನ ಒಳಗಡೆಗೆನೆ ಬಂದು ಬಚ್ಚಿಟ್ಕೊಳ್ತಾರೆ. ಇದನ್ನೆಲ್ಲ ನೋಡುವ ಮುದುಕ ಮುದುಕಿಯರು ಆ ವ್ಯಕ್ತಿಗಳು ಏನಕ್ಕೆ ನಮ್ಗೆ ಬಂದು ಕಚ್ಚುತ್ತಾ ಇದ್ದಾರೆ ಅಂತ ಕೇಳ್ಬೇಕಾದ್ರೆ ಅದಕ್ಕೆ ನಮ್ಮ ಬುಡ್ಡ ಇವ್ರೆಲ್ಲರುವೆ ಝೋಂಬಿ ಆಗ್ಬಿಟ್ಟಿದ್ದಾರೆ ಅಂಡ್ ಅವ್ರು ಯಾರಿಗೆ ಕಚ್ಚುತ್ತಾರೋ ಅವ್ರು ಕೂಡ ಝೋಂಬಿಯಾಗಿ ಬದಲಾಗ್ತಾರೆ ಅಂತ ಎಲ್ಲವನ್ನ ಹೇಳ್ತಾನೆ. ನಂತರ ನೀವೆಲ್ಲ ಸೇಫ್ ಆಗಿದ್ದೀರಾ ತಾನೇ, ನಿಮ್ಗೆ ಯಾರಿಗುವೆ ಆ ಝೋಂಬಿಗಳು ಕಚ್ಚಿಲ್ಲ ಅಲ್ವಂತ ಕೇಳ್ಬೇಕಾದ್ರೆ ಎಲ್ಲರುವೆ ಹಾ ನಾವು ಸೇಫ್ ಆಗಿನೇ ಇದೀವಿ, ಬಟ್ ಆದ್ರೆ ಮನೆಯ ಹೊರಗಡೆ ಮತ್ತೊಬ್ಬ ಮುದುಕ ಕುತ್ಕೋಬಿಟ್ಟಿದ್ದಾನೆ, ಅವನ ಗತಿ ಏನಾಗಿದ್ಯೋ ಗೊತ್ತಿಲ್ಲ ಅನ್ಬೇಕಾದ್ರೆ ನಮ್ಮ ಬುಡ್ಡ ಒಂದು ವಿಂಡೋವನ್ನ ಓಪನ್ ಮಾಡಿ ನೋಡ್ತಾನೆ. ಅಂಡ್ ಅದೇ ರೀತಿ ಮುದುಕ ಕೂಡ ಒಂದು ಚೇರ್ ಮೇಲೆ ಕುಳಿತುಕೊಂಡು ಆರಾಮಾಗಿ ರೆಸ್ಟ್ ಅನ್ನ ಮಾಡ್ತಾ ಇದ್ದಾನೆ. ನಮ್ಮ ಬುಡ್ಡ ಬೇರೆ ಜೋರಾಗಿನೇ ಎಚ್ಚರಗೊಳಿಸೋದಿಕ್ಕಾಗಿ ಟ್ರೈ ಮಾಡ್ತಾನೆ. ಅದೇ ರೀತಿ ಫೈನಲಿ ಆ ಮುದುಕ ಕೂಡ ಎಚ್ಚರಿಯಾಗಿ ನೋಡ್ಬೇಕಾದ್ರೆ ಅರೆ ನೀನ್ ಏನಪ್ಪ ಹೇಳ್ತಾ ಇದ್ಯಾ, ನನ್ಗೆ ಏನವೇ ಕೇಳಿಸ್ತಾ ಇಲ್ಲ, ಜೋರಾಗಿ ಹೇಳು ಅಂತಾನೆ. ಆದ್ರಿಂದ ನಮ್ಮ ಬುಡ್ಡ ಕೂಡ ನಿನ್ ಹಿಂದೆ ಜೋಂಬಿ ಇದೆ ಕಣೋ, ಬೇಗ ಬಾ ಅನ್ನೋದಾಗಿ ಕರೀತಾನೆ. ಆದ್ರೆ ಮುದ್ಕನಿಗಂತೂ ಏನವೇ ಕೇಳಿಸ್ತಾನೆ ಇಲ್ಲ. ಒಳಗಡೆ ಬರೋದಿಕ್ಕೆ ಕರಿತಾ ಇದ್ಯಾ, ಬರ್ತೀನಿ ಇರು ಅನ್ನೋದಾಗಿ ನಿಧಾನವಾಗಿನೇ ಎದ್ದು ಅವನ ಸ್ಟೂಲ್ ಅನ್ನವೇ ಹಿಡ್ಕೊಂಡು ಬರ್ತಿರ್ತಾನೆ. ಅಷ್ಟರಲ್ಲೇ ಝೋಂಬಿ ಕೂಡ ಮುದುಕನನ್ನ ಫಾಲೋವನ್ನ ಮಾಡ್ಕೊಂಡು ಹಿಂದೆನೆ ಬಂದ್ಬಿಟ್ಟಿರುತ್ತೆ. ಸೊ ನಮ್ಮ ಬುಡ್ಡ ಝೋಂಬಿ ಬಂದ್ಬಿಟ್ಟಿದೆ ಕಣೋ, ನಿನ್ನ ಹಿಂದೆ ತಿರ್ಗೋನ್ಬೇಕಾದ್ರೆ ಏನು ಝೋಂಬಿನಾ, ನಾನು ಕೂಡ ಲೈಫಲ್ಲಿ ಒಂದ್ಸಲನುವೆ ನೋಡಿಲ್ಲ ಕಣೋ, ಒಮ್ಮೆಯಾದ್ರೂ ಅವುಗಳನ್ನ ನೋಡ್ಬೇಕು ಅನ್ನೋದಾಗಿ ಮಾತಾಡ್ಕೊಂಡೆ. ಸೈಲೆಂಟ್ ಆಗಿ ಹಿಂದೆ ತಿರುಗಿ ನೋಡ್ಬೇಕಾದ್ರೆ ಝೋಂಬಿ ಬಂದ್ಬಿಟ್ಟಿರುತ್ತೆ. ಅಷ್ಟೇ ಇಲ್ಲಿವರೆಗೂ ನಿಧಾನವಾಗಿ ನಡೀತಾ ಇದ್ದ ಮುದುಕ ಇವಾಗ ಎರ್ರ ಬೀರಿ ನಡೆಯೋದಿಕ್ಕಾಗಿ ಟ್ರೈ ಮಾಡ್ತಾನೆ. ಆದ್ರೂ ಕೂಡ ತುಂಬಾನೇ ವಯಸ್ಸಾಗ್ಬಿಟ್ಟಿದೆ, ಫಾಸ್ಟ್ ಆಗಿ ಅಂದ್ರೆ ಎಷ್ಟು ಫಾಸ್ಟ್ ಆಗಿ ಹೋಗೋದಿಕ್ಕೆ ಸಾಧ್ಯ ಅಲ್ವಾ? ಸೊ ಇವಾಗ ಹೇಗಾದ್ರೂ ಮಾಡಿ ಆ ಮುದುಕನನ್ನ ಕಾಪಾಡ್ಕೊಳ್ಬೇಕು ಅಂತ ನಮ್ಮ ಬುಡ್ಡ ವಾಪಸ್ಸು ಕಿಚನ್ ಒಳಗಡೆಗೆ ಬಂದು ಒಂದು ವೀಲ್ ಚೇರ್ ಅನ್ನ ಎತ್ಕೊಂಡು, ನಿಮ್ಮ ಕೈಗೆ ಏನೆಲ್ಲ ಸಿಗುತ್ತೋ ಎಲ್ಲವನ್ನ ಎತ್ಕೊಳ್ಳಿ, ಆ ಝಾಂಬಿಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡೋದಿಕ್ಕೆ ಖಂಡಿತ ಬರುತ್ತೆ, ಅವುಗಳು ಅಟ್ಯಾಕ್ ಮಾಡೋದಿಕ್ಕಿಂತ ಮುಂಚೆ ನಾವೇನೆ ಅಟ್ಯಾಕ್ ಮಾಡ್ಬಿಡೋಣ ಅಂತ ಆ ವೀಲ್ ಚೇರ್ ಅನ್ನ ಎತ್ಕೊಂಡು ಡೋರ್ ಅನ್ನವೇ ಕೂಡ ಓಪನ್ ಮಾಡಿ ಮಧ್ಯಕ್ಕೆ ಬರುವ ಝಾಂಬಿಗಳನ್ನೆಲ್ಲ ಆ ವೀಲ್ ಚೇರ್ ನಿಂದಾನೆ ಗುದ್ಕೊಂಡು ಫೈನಲಿ ಆ ಮುದುಕನ ಹತ್ರಕೆನೆ ಬಂದು ತಲುಪ್ತಾನೆ. ನಂತರ ಮುದುಕನನ್ನೇ ಆ ವೀಲ್ ಚೇರ್ ಮೇಲೆನೆ ಕೂರಿಸ್ಕೊಂಡು ತುಂಬಾನೇ ಕಷ್ಟವನ್ನ ಪಟ್ಟು ವಾಪಸ್ಸು ಇವರ ಮನೆಗೆನೆ ಹಿಂತಿರುಗ್ತಾರೆ. ಅಂಡ್ ಇವರನ್ನ ಫಾಲೋ ಮಾಡಿ ಬರುವ ಝೋಂಬಿಗಳನ್ನ ಉಳ್ದಿರ್ತಾರೋ ನಮ್ಮ ಮುದುಕ ಮುದುಕಿಯರು ಎಲ್ಲರವೇ ಸೇರಿ ಅವರ ಕೈಯಲ್ಲಿರುವ ವಸ್ತುಗಳನ್ನ ಬಳಸಿ ಚೆನ್ನಾಗಿನೇ ಹೊಡಿತಾರೆ. ಸೊ ಫೈನಲಿ ಆ ಮುದುಕನನ್ನ ಕಾಪಾಡಿ ಎಲ್ಲರವೇ ಕಿಚನ್ ಒಳಗಡೆಗೆನೆ ಬಂದು ಇವಾಗ ಸೇಫ್ ಆಗಿನೇ ಇದ್ದಾರೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ವಾಪಸ್ಸು ನಮ್ಮ ಟೀಮ್ ಅವರನ್ನ ತೋರಿಸ್ತಾರೆ. ಇವಾಗ ಬೇರೆ ನಾವು ಕಳ್ಳತನವನ್ನ ಮಾಡ್ಬಿಟ್ಟಿದೀವಿ, ಇವಾಗ ಪೊಲೀಸ್ ಕೇಸ್ ನಲ್ಲಿ ಖಂಡಿತ ನಾವು ಫಿಟ್ ಆಗ್ಬಿಡ್ತೀವಿ. ಸೊ ಅದರಿಂದ ಹೇಗೆ ಎಸ್ಕೇಪ್ ಆಗೋದು ಅಂತ ಡಿಸ್ಕಸ್ ಅನ್ನ ಮಾಡ್ಬೇಕಾದ್ರೆ ಅದ್ರಲ್ಲಿ ಇರ್ತಾ ಇರುವ ಒಬ್ಬ ಲಾಯರ್, ನಾನಂತೂ ನಿಮ್ ಯಾರನ್ನವೇ ಬಿಡೋದಿಲ್ಲ, ಪೊಲೀಸ್ ಅವರಿಗೆ ವಿಷಯವನ್ನೇ ಹೇಳಿ ನಿಮ್ಮನ್ನ ಹಿಡ್ಕೊಡ್ತೀನಿ ಅನ್ನೋದಾಗಿನೇ ಹೇಳ್ತಾನೆ. ಆದ್ರೆ ಈ ಮಾನವ ಲೇಡಿ ಏನನ್ನವೇ ಹೇಳ್ದೆ, ನಾನು ನಿಮ್ಮ ಬಗ್ಗೆ ಯಾವ್ದೇ ಕಂಪ್ಲೇಂಟ್ ಅನ್ನವೇ ಕೊಡೋದಿಲ್ಲ, ಏನವೇ ಮಾಡೋದಿಲ್ಲ, ನನ್ಗೆ ಒಬ್ಬಳು ತಂಗಿ ಇದ್ದಾಳೆ, ಅವಳ ಹತ್ರ ಹೋಗೋದಿಕ್ಕೆ ಬಿಟ್ಬಿಟ್ರೆ ಸಾಕು ಅನ್ನೋದಾಗಿ ಹೇಳ್ತಾಳೆ. ಇವಾಗ ನಮ್ ಹತ್ರ ಬೇರೆ ಆಪ್ಷನ್ ಇಲ್ಲ, ನಿಮ್ಮಿಬ್ಬರ ಕಥೆಯನ್ನ ಮುಗಿಸ್ಬಿಡ್ಬೇಕು ಅಂತ ನಮ್ಮ ಆಂಡಿ ಮತ್ತೆ ಟೇರಿ ಇಬ್ಬರುವೇ ಗನ್ನನ್ನ ತಗೊಂಡು ನಿಂತ್ಕೋತಾರೆ. ಬಟ್ ಆದ್ರೆ ಇಬ್ಬರಿಗೆ ಶೂಟ್ ಮಾಡುವಷ್ಟು ಪವರ್ ಇಲ್ಲ ಅಲ್ವಾ, ಸೊ ಸುಮ್ಮನಾಗಿ ಬಿಡ್ತಾರೆ. ಆದ್ರೆ ಈ ಮೆಂಟಲ್ ಮಿಕ್ಕಿಗಂತುವೆ ಒಂದು ಸ್ವಲ್ಪನವೇ ಕರುಣೆ ಅನ್ನೋದೇ ಇಲ್ಲ. ಆದ್ರಿಂದ ಇವನ ಶಾರ್ಟ್ ಗನ್ ಅನ್ನ ಎತ್ಕೊಂಡು ನಿಂತ್ಕೋತಾನೆ. ಇದನ್ನ ನೋಡುವ ನಮ್ಮ ಟೀಮ್ ಅವರು, ಲೋ ಮಿಕ್ಕಿ, ನೀನು ಸ್ವಲ್ಪ ಹೊತ್ತಿನಲ್ಲೇ ಝೋಂಬಿ ಕಚ್ಚಿರೋದ್ರಿಂದ ನೀನು ಕೂಡ ಒಬ್ಬ ಝೋಂಬಿ ಆಗ್ಬಿಡ್ತೀಯ, ಆದ್ರಿಂದ ಎಲ್ಲ ಹಣವನ್ನ ನಮ್ಮ ಕೈಗೆನೆ ಕೊಟ್ಟು ಸೈಲೆಂಟ್ ಆಗಿ ಇಲ್ಲಿಂದ ಹೋಗ್ಬಿಡು ಅನ್ನೋದಾಗಿನೇ ಹೇಳ್ತಾರೆ. ಅಷ್ಟೇ ಇದನ್ನ ಕೇಳುವ ಮಿಕ್ಕಿ ಕೋಪವನ್ನ ಮಾಡ್ಕೊಂಡು, ನನ್ನ ಪಾಲಿನ ಹಣವನ್ವೇ ಕೂಡ ನೀವು ಲೂಟಿ ಮಾಡೋದಿಕ್ಕೆ ನೋಡ್ತಾ ಇದ್ದೀರಾ, ಇರಿ ನಿಮ್ಗೆಲ್ಲ ಬುದ್ಧಿಯನ್ನ ಕಲಿಸ್ತೀನಿ ಅಂತ ಇವರ ಕಾರ್ನ ಕೀಯನ್ನವೇ ಕೂಡ ಕಿತ್ಕೊಂಡು ಆ ಲಾಯರ್ ಮತ್ತೆ ಮೀಯಾ ಇಬ್ಬರನ್ನುವೇ ಬೇರೆ ಜಾಗಕ್ಕೆನೆ ಕರ್ಕೊಂಡು ಬಂದು ಕಟ್ಟಾಕಿ ಮಡುಕ್ತಾನೆ. ಸರಿ, ನಾವು ತುಂಬಾನೇ ಟಯರ್ಡ್ ಆಗಿದೀವಿ, ರೆಸ್ಟ್ ಅನ್ನ ಮಾಡೋಣ ಅಂತ ಮಿಕ್ಕಿ ಒಂದು ಜಾಗದಲ್ಲಿನೇ ಮಲಗಿ ಬಿಡ್ತಾನೆ. ನೆಕ್ಸ್ಟ್ ಸ್ವಲ್ಪ ಹೊತ್ತನ್ನ ಬಿಟ್ಕೊಂಡು ನೋಡ್ಬೇಕಾದ್ರೆ ಮಲಗಿದಾಗೇನೆ ನಮ್ಮ ಮಿಕ್ಕಿ ಝಾಂಬಿಯಾಗಿ ಬದಲಾಗ್ತಾ ಇದ್ದಾನೆ. ನಂತರ ಪೂರ್ತಿ ಝಾಂಬಿಯಾಗಿ ಇವರಿಗೆ ಕಚ್ಚೋದಿಕ್ಕಾಗಿನೇ ಬಂದ್ಬಿಡ್ತಾನೆ. ಸೊ ಇವಾಗ ಈ ಲಾಯರ್ ಮತ್ತೆ ಲೇಡಿ ಇಬ್ಬರವೇ ಜೋರಾಗಿ ಕಿರಿಸ್ಕೋಬೇಕಾದ್ರೆ ನಮ್ಮ ಟೀಮ್ ಅವರಲ್ಲಿಗೆನೆ ಬರ್ತಾರೆ. ಸರಿ, ಇವನ ಕಥೆಯನ್ನ ಮುಗಿಸ್ಬಿಡೋಣ ಅಂತ ಗನ್ನನ್ನ ತಗೊಂಡು ಶೂಟ್ ಮಾಡಿದ್ರೆ ಅವನ ತಲೆಗೆ ಹೊಡೆಯುವ ಎಲ್ಲ ಬುಲೆಟ್ಗಳುವೆ ವಾಪಸ್ಸೇನೆ ಹಾರ್ತಾ ಇದೆ. ಅರೆ, ಇವನ ತಲೆಯಲ್ಲಿ ಮೆಟಲ್ ಇದೆ, ನಾವು ಶೂಟ್ ಮಾಡಿದ್ರು ಕೂಡ ಇವನ್ಗೆ ಏನುವೇ ಆಗೋದಿಲ್ಲ ಅನ್ನೋದಾಗಿ ಅರ್ಥವನ್ನ ಮಾಡ್ಕೊಂಡು ಈ ಮೆಂಟಲ್ ಮಿಕ್ಕಿ ಗನ್ಗಳನ್ನ ಕೊಡ್ಬೇಕಾದ್ರೆ ಗ್ರಾನೈಟ್ ಗಳನ್ನುವೆ ಕೂಡ ಕೊಟ್ಟಿರ್ತಾನೆ. ಅದ್ರಲ್ಲಿ ಇವಾಗ ಒಂದು ಗ್ರಾನೈಟ್ ಅನ್ನ ಇವನ ಬಾಯಿನ ಒಳಗಡೆಗೆನೆ ಮುಡುಗಿ ಅದನ್ನ ಲಾಂಚ್ ಮಾಡಿ ಹೊರಗಡೆಗೆನೆ ಬಂದ್ಬಿಡ್ತಾರೆ. ಅಂಡ್ ಗ್ರಾನೈಟ್ ಕೂಡ ಧಮಾಕವಾಗುತ್ತೆ, ಮಿಕ್ಕಿ ಕೂಡ ಡಮ್ ಅಂತಾನೆ. ಅಂಡ್ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಳ್ಳುವ ಲಾಯರ್ ನಮ್ಮ ಮಿಕ್ಕಿ ಅವನ ಗನ್ ಶಾಟ್ ಅನ್ನ ಎತ್ಕೊಂಡು, ಲೋ ನಿಮ್ಮನ್ನೆಲ್ಲ ನಾನು ಬಿಡೋದಿಲ್ಲ ಕಣ್ರು, ಪೊಲೀಸ್ನವರ ಕೈಗೆ ಒಪ್ಪಿಸಿ ನಿಮ್ಗೆ ಶಿಕ್ಷೆ ಸಿಗೋ ಹಾಗೆ ಮಾಡ್ತೀನಿ ಅನ್ನೋದಾಗಿ ಹೇಳ್ತಾನೆ. ಅಂಡ್ ಇದನ್ನ ನೋಡುವ ನಮ್ಮ ಡ್ಯಾವಿ, ಲೋ ಹೊರಗಡೆ ನೋಡಿದ್ರೆ ಅಷ್ಟೊಂದು ಜಾಂಬಿಗಳಿದೆ, ನಾವು ನೋಡಿದ್ರೆ ಇಲ್ಲಿ ಬಂದು ಇಂಥ ಸಿಚುವೇಶನ್ ಅಲ್ಲಿ ಸಿಕ್ಕಾಕೊಂಡಿದೀವಿ, ನಿನ್ ಕಣ್ಣಿಗೆ ನಾವು ಉಚ್ಚರ ಹಾಗೆ ಕಾಣಿಸ್ತಾ ಇದೀವ ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಆ ಲಾಯರ್ನ ಹಿಂದಗಡೆಯಿಂದ ಮೂರ್ನಾಲ್ಕು ಜಾಂಬಿಗಳನ್ನ ಎಂಟ್ರಿಯನ್ನ ಕೊಟ್ಟು ಆ ಲಾಯರ್ ಅನ್ನ ಕಚ್ಚೋದಿಕ್ಕಾಗಿ ಶುರು ಮಾಡ್ಕೊಂಡ್ಬಿಡ್ತಾವೆ. ಅಂಡ್ ಅದೇ ಗಾಬರಿಯಲ್ಲಿ ಆ ಲಾಯರು ಅವನು ಹಿಡ್ದಿರುವ ಗನ್ನನ್ನ ಟ್ರಿಗರ್ ಮಾಡ್ಬಿಡೋದ್ರಿಂದ ಆ ಬುಲೆಟು ಡೈರೆಕ್ಟ್ ಆಗಿನೇ ಬಂದು ನಮ್ಮ ಡ್ಯಾಬಿಗೇನೆ ಫೈರ್ ಆಗ್ಬಿಡುತ್ತೆ. ಅಂಡ್ ಈ ಸೌಂಡ್ ಅನ್ನ ಕೇಳಿ ನಮ್ಮ ಎಲ್ಲಾ ಟೀಮ್ ಅವರು ಅಲ್ಲಿಗೆ ಓಡಿ ಬಂದು ನೋಡ್ಬೇಕಾದ್ರೆ ನಮ್ಮ ಡ್ಯಾವಿ ಎಲ್ಲರ ಕಣ್ಮುಂದೆ ಕೊನೆಯ ಉಸಿರನ್ನ ಎಳಿತಾನೆ. ನೆಕ್ಸ್ಟ್ ಇವಾಗ ಎಲ್ರು ಸೇರ್ಕೊಂಡು ಮುಂದೆ ಏನ್ ಮಾಡ್ಬೇಕು ಅನ್ನೋದಾಗಿ ಡಿಸ್ಕಸ್ ಅನ್ನ ಮಾಡ್ತಾರೆ. ಅಂಡ್ ಈಮಾಗೂ ಕೂಡ ಒಂದು ಗನ್ನನ್ನ ಕೊಡ್ಬೇಕು ಅಂತ ಡಿಸೈಡ್ ಅನ್ನ ಮಾಡಿ ಅವಳಿಗುವೆ ಒಂದು ಗನ್ನನ್ನ ಕೊಡ್ತಾರೆ. ಎಲ್ರು ಹತ್ರನೂ ಗನ್ಗಳೇನೋ ಇದೆ, ಬಟ್ ಆದ್ರೆ ಬುಲೆಟ್ ಗಳಂತೂ ಇವ್ರ ಹತ್ರ ತುಂಬಾನೇ ಕಡಿಮೆ ಇರುತ್ತೆ. ಆದ್ರಿಂದ ನಾವು ಜಾಸ್ತಿ ಹೊತ್ತು ಈ ಜಾಗದಲ್ಲಿ ಉಳಿಯೋದಿಕ್ಕೆ ಸಾಧ್ಯವಿಲ್ಲ. ಸೊ ಆದಷ್ಟು ಬೇಗ ಇಲ್ಲಿಂದ ಎಸ್ಕೇಪ್ ಆಗಿ ಓಡೋಗ್ ಬಿಡೋಣ ಅನ್ನೋದಾಗಿ ಎಲ್ರು ಸೇರಿ ಹೊರಗಡೆಗೆನೆ ಬಂದು ಇವರ ವ್ಯಾನ್ ನಲ್ಲಿ ಇರ್ತಾ ಇರುವ ಎಲ್ಲ ಹಣವನ್ನ ಬೇರೆ ಒಂದು ಕಾರಿಗೆನೆ ಶಿಫ್ಟ್ ಅನ್ನ ಮಾಡ್ಕೊಳ್ತಾರೆ. ಸರಿ ಓಕೆ, ಈ ಜಾಗದಿಂದ ಹೊರಟ್ಬಿಡೋಣ ಅಂತ ನೋಡ್ಬೇಕಾದ್ರೆ ಆ ಕಾರ್ನಲ್ಲಿ ಕೀನೇ ಇರೋದಿಲ್ಲ. ಅಂಡ್ ನಮ್ಮ ಕಾರ್ನ ಕೀ ಮಿಕ್ಕಿ ಹತ್ರ ಇದೆ ಅನ್ನೋದಾಗಿ ನೆನಪನ್ನ ಮಾಡ್ಕೊಳ್ತಾರೆ. ಆದ್ರಿಂದ ನಮ್ಮ ಟೆರ್ರಿ ನಾವೇನೆ ಹೋಗಿ ಆ ಕೀಯನ್ನ ತರೋಣ ಅನ್ನೋದಾಗಿ ವಾಪಸ್ಸು ಫ್ಯಾಕ್ಟರಿಯ ಒಳಕೇನೆ ಬಂದು ತುಂಬಾನೇ ಕಷ್ಟವನ್ನ ಪಟ್ಟು ಮಿಕ್ಕಿಯ ಬಾಡಿಯನ್ನುವೇ ಹುಡುಕಿ ಅವನ ಜೇಬಲ್ಲಿರುವ ಕಾರ್ನ ಕೀಯನ್ನುವೇ ಕೂಡ ಎತ್ಕೊಳ್ತಾನೆ. ಬಟ್ ಆದ್ರೆ ನಮ್ಮ ಕೇಟಿ ತುಂಬಾನೇ ಟ್ಯಾಲೆಂಟೆಡ್ ಅನ್ಸುತ್ತೆ. ಕಾರ್ ಕೀ ಇಲ್ದೇ ಇದ್ರುವೆ ಕೂಡ ವೈರನ್ನೆಲ್ಲ ಕಿತ್ತಾಕಿ ಅದನ್ನ ಸ್ಟಾರ್ಟ್ ಅನ್ನ ಮಾಡ್ತಾಳೆ. ಅಂಡ್ ಇವಾಗ ಸರಿ ಓಕೆ ಅಂತ ಎಲ್ಲರವೇ ಸೇರ್ಕೊಂಡು ಕಾರನ್ನ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಡ್ತಾರೆ. ಇವಾಗ ನಮ್ಮ ಪೂರ್ತಿಯಾದ ಟೀಮು ಎಲ್ಲಿಗೆ ಹೋಗ್ಬೇಕು, ಏನನ್ನ ಮಾಡ್ಬೇಕು ಅಂತ ಗೊತ್ತಾಗ್ದಿರಾ ಬೀದಿ ಬೀದಿಯನ್ನ ಸುತ್ಬೇಕಾದ್ರೆ ಈಮ ನನ್ಗೆ ಒಬ್ಬಳು ತಂಗಿ ಇದ್ದಾಳೆ, ದಯವಿಟ್ಟು ಅವಳನ್ನ ಮೀಟ್ ಮಾಡೋದಿಕ್ಕಾಗಿ ಕರ್ಕೊಂಡೋಗಿ ಅಂತ ಅವಳ ಮನೆಗೇನೆ ಬರ್ತಾರೆ. ಅಂಡ್ ಅಲ್ಲಿ ಬಂದು ನೋಡ್ಬೇಕಾದ್ರೆ ಇವಳ ತಂಗಿ ಕೂಡ ಆಲ್ರೆಡಿ ಝೋಂಬಿಯಾಗಿ ಬದಲಾಗ್ಬಿಟ್ಟಿದ್ದಾಳೆ. ಆದ್ರಿಂದ ಈಮ ಎಲ್ರ ಹತ್ರ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡು ನನ್ನ ತಂಗಿಗೆ ಬುಲೆಟ್ ಅನ್ನ ಫೈರ್ ಮಾಡ್ಬೇಡಿ, ಅವಳು ಹೇಗಿದ್ದಾಳೋ ಹಾಗೇನೆ ಇರೋದಿಕ್ಕೆ ಬಿಟ್ಬಿಡಿ ಅಂತ ಕೇಳ್ಕೊಂಡು ವಾಪಸ್ ಅಲ್ಲಿಂದ ಎಲ್ಲರವೇ ಕಾರ್ನ ಒಳಗಡೆಗೆನೆ ಬಂದು ಕುಳಿತುಕೋತಾರೆ. ನೆಕ್ಸ್ಟ್ ಇವಾಗ ನಮ್ಮ ಆಂಡಿ ನಮ್ಮ ತಾತನ ಅನಾಥಾಶ್ರಮದಲ್ಲಿ ಇರುವ ಎಲ್ಲಾ ವ್ಯಕ್ತಿಗಳವೇ ಕೂಡ ಝಾಂಬಿ ಆಗ್ಬಿಟ್ಟಿರ್ತಾರೆ, ಅಲ್ಲಿಗೆ ಹೋಗೋದು ಕೂಡ ವೇಸ್ಟ್ ಅನ್ನೋದಾಗಿ ಹೇಳ್ತಾನೆ. ಆದ್ರೆ ನಮ್ಮ ಟೆರ್ರಿ ಆ ರೀತಿ ಮಾತಾಡೋದು ತಪ್ಪು, ಪಾಸಿಟಿವ್ ಆಗಿ ಯೋಚನೆ ಮಾಡೋಣ, ಒಂದ್ ವೇಳೆ ಅವರು ಝಾಂಬಿ ಆಗಿಲ್ಲ ಅಂದ್ರೆ ನಾವು ರೆಸ್ಕ್ಯೂವನ್ನ ಮಾಡ್ಲೇಬೇಕು ಅನ್ನೋದಾಗಿ ಜಗಳ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನಮ್ಮ ಈಮಾ ಬೇರೆ ನನ್ನ ಮಾತಿಗೆ ಬೆಲೆ ಕೊಟ್ಟು ನನ್ನ ತಂಗಿಯನ್ನ ನೋಡೋದಿಕ್ಕೆ ಕರ್ಕೊಂಡು ಬಂದ್ರಿ, ಅಂಡ್ ಇವಾಗ ನಾನು ಕೂಡ ನಿಮ್ಮ ಜೊತೆಯಾಗಿನೇ ಸೇರ್ಕೊಂಡು ನಿಮ್ಗೆ ಹೆಲ್ಪ್ ಅನ್ನ ಮಾಡ್ತೀನಿ ಅನ್ನೋದಾಗಿನೇ ಹೇಳ್ತಾಳೆ. ಬಟ್ ಆದ್ರೆ ಇವಾಗ ಪ್ರಾಬ್ಲಮ್ ಏನು ಅಂದ್ರೆ ಇವರ ಮುಂದೆ ಸಾವಿರಾರು ಝಾಂಬಿಗಳು ಬರ್ತಾನೆ ಇದಾವೆ ಅಲ್ವಾ, ಅವುಗಳನ್ನ ಎದುರಿಸ್ಬೇಕು ಅಂದ್ರೆ ಇವರಿಗೆ ವೆಪನ್ಗಳು ಬೇಕು. ಬಟ್ ಆದ್ರೆ ಇವರ ಹತ್ರ ಯಾವುದೇ ವೆಪನ್ ಇಲ್ಲ, ಏನುವೇ ಇಲ್ಲ. ಸೊ ತುಂಬಾನೇ ಯೋಚನೆಯನ್ನ ಮಾಡಿ ಆ ಮೆಂಟಲ್ ಮಿಕ್ಕಿ ಒಂದು ಜಾಗದಿಂದ ಗನ್ಗಳನ್ನ ತಂದು ಕೊಟ್ಟಿದ್ದ ಅಲ್ವಾ, ಅದೇ ಜಾಗಕ್ಕೆ ಹೋಗಿ ನೋಡೋಣ ಅಂತಾನೆ ಬರ್ತಾರೆ. ಅಂಡ್ ಅದೇ ರೀತಿ ಒಂದು ಕಂಟೈನರ್ ಅನ್ನ ಬಂದು ಚೆಕ್ ಮಾಡ್ಬೇಕಾದ್ರೆ ಅದನ್ನ ನೋಡೋದಿಕ್ಕೆ ಗನ್ಗಳ ಫ್ಯಾಕ್ಟರಿ ಇರುವ ರೀತಿಯಾಗಿನೇ ಕಾಣಿಸುತ್ತೆ. ಅಂದ್ರೆ ಆ ಕಂಟೈನರ್ ನ ತುಂಬಾ ಗನ್ಗಳನ್ನೇ ತುಂಬಿ ಮಡಗಿದ್ದಾರೆ. ಸರಿ ಓಕೆ ಅಂತ ಇವರಿಗೆ ಎಷ್ಟನ್ನ ಎತ್ಕೊಳ್ಳೋದಿಕ್ಕೆ ಆಗುತ್ತೋ ಅಷ್ಟು ಗನ್ಗಳನ್ನ ಎತ್ತಿ ಇವರ ಕಾರ್ನ ಒಳಗಡೆಗೆ ತುಂಬಿಕೊಳ್ತಾರೆ. ಬಟ್ ಆದ್ರೆ ಆ ವಯಸ್ಸಾದ ವ್ಯಕ್ತಿಗಳನ್ನ ಕಾಪಾಡ್ಬೇಕು ಅಂದ್ರೆ ನಾವು ಕಾರ್ನಲ್ಲಿ ಹೋಗಿ ಅವರನ್ನ ರೆಸ್ಕ್ಯೂ ಮಾಡೋದಿಕ್ಕೆ ಆಗೋದಿಲ್ಲ. ಹಾಗಿದ್ರೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕಾದ್ರೆ ಆಟೋಮೇಟೆಡ್ ಒಂದು ವೆಹಿಕಲ್ ಅನ್ನ ನೋಡ್ತಾರೆ. ಸರಿ, ಡಬಲ್ ಡೆಕರ್ ಬಸ್ ಅನ್ನ ಆಟೋಮೇಟೆಡ್ ನಿಂದ ಮ್ಯಾನ್ಯುವಲ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋಣ, ಆ ನಂತರ ಇದನ್ನ ತಗೊಂಡೋಗಿ ಆ ಮುದುಕರನ್ನ ಕಾಪಾಡೋಣ ಅಂತ ರೆಡಿ ಆಗ್ತಾರೆ. ಅಂಡ್ ಅದೇ ರೀತಿ ನಮ್ಮ ಕ್ಯಾಟಿ ಅವಳ ಪವರ್ ಅನ್ನ ತೋರಿಸಿ ಈ ಬಸ್ ಅನ್ನ ಮ್ಯಾನ್ಯುವಲ್ ಆಗಿ ಕನ್ವರ್ಟ್ ಅನ್ನ ಮಾಡ್ಕೊಳ್ತಾಳೆ. ನಂತರ ಟ್ರಾವೆಲ್ ಅನ್ನ ಮಾಡ್ಕೊಂಡು ಕೊನೆಗುವೆ ನಮ್ಮ ಬುಡ್ಡಾಂಕಲ್ಲಿರುವ ಅನಾಥಾಶ್ರಮಕ್ಕೆನೆ ಬರ್ತಾರೆ. ಅಂಡ್ ನಮ್ಮ ಈಮಾಗೆ ನೀನು ಈ ಬಸ್ ಅನ್ನ ಸ್ಟಾಪ್ ಮಾಡ್ಬೇಡ, ಇಲ್ಲೇ ಅಕ್ಕಪಕ್ಕದಲ್ಲೇ ಸುತ್ತಾಡ್ತಾನೆ ಇರು, ನಾವು ಆ ಮುದುಕರನ್ನ ರೆಸ್ಕ್ಯೂವನ್ನ ಮಾಡಿ ಬಸ್ನ ಒಳಗಡೆಗೆ ಹತ್ಕೊಳ್ತೀವಿ, ನಂತರ ಎಲ್ರೂ ಸೇರಿ ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ ಅನ್ನೋದಾಗಿ ಒಂದು ವಿಷಯವನ್ನ ಹೇಳಿ ಎಲ್ರುವೆ ಆಶ್ರಮದ ಒಳಗಡೆಗೆನೆ ಬರ್ತಾರೆ. ಅಂಡ್ ಅದೇ ರೀತಿ ಕಿಚನ್ ಡೋರ್ ಅನ್ನ ಓಪನ್ ಮಾಡ್ಬೇಕಾದ್ರೆ ಒಳಗಡೆಯಿಂದ ನಮ್ಮ ಬುಡ್ಡ ಅಂಕಲ್ಲು ಚಾಕುವನ್ನ ಹೊರಗಡೆಗೆ ಹಾಕಿ ಜಾಂಬಿಗಳು ಅನ್ಕೊಂಡು ಇಲ್ಲಿಂದ ಹೋಗ್ಬಿಡಿ ಅಂತ ಬೈತಿರ್ತಾನೆ. ನಂತರ ಬಂದಿರೋದು ಜಾಂಬಿಗಳೆಲ್ಲ ನಮ್ಮ ಮೊಮ್ಮಕ್ಳು ಅಂತ ನೋಡಿ ತುಂಬಾನೇ ಹ್ಯಾಪಿಯಾಗಿ ಎಲ್ಲರನ್ನೂ ಒಳಗಡೆಗೆನೆ ಕರ್ಕೊಂಡು ಬರ್ತಾನೆ. ಅಂಡ್ ಇವಾಗ ನಮ್ಮ ಪೂರ್ತಿಯಾದ ಟೀಮು ಆ ಬುಡ್ಡನಿಗೆ ಎಲ್ಲವನ್ನ ಹೇಳಿ ಅರ್ಥವನ್ನ ಮಾಡಿಸ್ತಾರೆ. ನಾವು ಆದಷ್ಟು ಬೇಗ ಈ ಜಾಗದಿಂದ ಎಸ್ಕೇಪ್ ಆಗ್ಬೇಕು, ಅದಕ್ಕೂ ಮೊದಲು ನಿಮ್ಗೆಲ್ರಿಗೂ ವೆಪನ್ಗಳು ಬೇಕು ಅನ್ನೋದಾಗಿ ಇವರು ತಂದಿರುವ ವೆಪನ್ಗಳನ್ನ ಎಲ್ರಿಗೂ ಒಂದೊಂದಾಗಿ ಕೊಡ್ತಾರೆ. ಅಂಡ್ ನಮ್ಮ ಆಂಡಿ ಕೂಡ ಮೂರು ಮೂರು ಗ್ರಾನೈಟ್ ಗಳನ್ನ ಸೇರಿಸಿ ಟೇಪ್ ಅನ್ನ ಹಾಕಿ ಹೊರಗಡೆಗೆ ಎಸಿಬೇಕಾದ್ರೆ ಒಂದು ದೊಡ್ಡ ಧಮಕವಾಗಿ ಸುತ್ತಮುತ್ತ ಇರ್ತಾ ಇರೋ ಎಲ್ಲ ಜಾಂಬಿಗಳ ಕಥೆನವೇ ಮುಗಿಯುತ್ತೆ. ಅಲ್ಲದೆ ಒಂದು ಧಮಕವಾಗಿರ್ತಾ ಇರೋದ್ರಿಂದ ಈ ಆಶ್ರಮ ಕೂಡ 75% ಡೆಮೊಲಿಷ್ ಆಗ್ಬಿಟ್ಟಿದೆ. ನಂತರ ಇವಾಗ ಹೊರಗಡೆಗೆ ಬಂದು ನೋಡ್ಬೇಕಾದ್ರೆ ಇನ್ನವೇ ಜೋಂಬಿಗಳು ಇವ್ರ ಕಡೆಗೆ ಬರ್ತಾನೆ ಇರುತ್ತೆ.
ಆದ್ರಿಂದ ಇವರ ವೆಪನ್ ಗಳನ್ನ ಎತ್ಕೊಂಡು ಆಟ ಆಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಂಡ್ ಇವ್ರೆಲ್ರೂ ಸೇರ್ಕೊಂಡು ಆ ಜಾಂಬಿಗಳನ್ನ ಯಾವ ರೀತಿ ಉಡಾಯಿಸ್ತಾ ಇದ್ದಾರೆ ಅಂದ್ರೆ, ನಾವು ಫ್ರೀ ಫೈರ್ ಗೇಮ್ ಅನ್ನ ಆಡ್ತೀವಿ ಅಲ್ವಾ, ಆ ರೀತಿ ಚಟ್ನಿಯನ್ನ ಮಾಡಿ ಬಿಸಾಕ್ತಾ ಇದ್ದಾರೆ. ಅಲ್ಲದೆ ಈಮಾ ಬೇರೆ ಬಸ್ಸನ್ನ ತಗೊಂಡು ಅಲ್ಲಿ ಇಲ್ಲಿ ಸುತ್ತಾಡ್ತಿದ್ಲು ಅಲ್ವಾ, ಸೊ ಇವರ ಹತ್ರಕೆನೆ ಬಸ್ ಅನ್ನ ತರ್ತಾಳೆ. ನಂತರ ಎಲ್ರೂ ಸಿಕ್ಕಿದೆ ಚಾನ್ಸು ಅಂತ ಒಂದೇ ಸಲಿಗೆ ಆ ಬಸ್ನ ಒಳಗಡೆಗೆ ಹತ್ಕೊಳ್ತಾರೆ. ಅಂಡ್ ಅದೇ ರೀತಿ ಟ್ರಾವೆಲ್ ಅನ್ನ ಮಾಡಿ ಬೇರೆ ಕಡೆಗೆ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಬುಡ್ಡ ಈಮಾ ಅವಳನ್ನ ನೋಡಿ, ಅರೆ ಈ ಹುಡುಗಿ ಯಾರು, ನಿಮ್ಮ ಜೊತೆ ಇಲ್ಲಿವರೆಗುವೆ ನಾನು ನೋಡೇ ಇಲ್ವಲ್ಲ ಅಂತ ಕೇಳ್ಬೇಕಾದ್ರೆ ಅದಕ್ಕೆ ನಮ್ಮ ಈಮಾ, ಅಂಕಲ್ ನಾನು ಇವತ್ತಿಂದಾನೇ ಇವರ ಗ್ರೂಪಿಗೆ ಜಾಯ್ನ್ ಆಗಿದ್ದೀನಿ ಅಂಡ್ ಇವ್ರು ಬ್ಯಾಂಕ್ ಅನ್ನ ಲೂಟಿ ಮಾಡೋಕೆ ಬಂದಿದ್ರು ಅಲ್ವಾ, ಅವಾಗಿಂದಾನೇ ಇವರ ಪಾರ್ಟ್ನರ್ ಆಗ್ಬಿಟ್ಟೆ ಅನ್ನೋದಾಗಿ ಹೇಳ್ತಾಳೆ. ಅಷ್ಟೇ ಇದನ್ನ ಕೇಳುವ ನಮ್ಮ ಬುಡ್ಡ ಒಂದು ಕ್ಷಣ ಗಾಬರಿಯಾಗಿ, ಲೋ ಏನ್ರೋ ಹೇಳ್ತಾ ಇದ್ದಾಳೆ, ಯಾವ ಬ್ಯಾಂಕ್ ರೋ ಏನ್ರೋ ಕತೆ ಅಂತ ಕೇಳ್ಬೇಕಾದ್ರೆ ಅದಕ್ಕೆ ನಮ್ಮ ಡ್ಯಾನಿ, ಹೌದು ತಾತ, ನಾವು ಒಂದು ಬ್ಯಾಂಕ್ ಅನ್ನ ಲೂಟಿಯನ್ನ ಮಾಡಿದ್ವಿ, ಅವಾಗೇನೆ ಈ ಹುಡುಗಿ ಕೂಡ ಸಿಕ್ಕಿದ್ಲು ಅನ್ನೋದಾಗಿ ಹೇಳ್ತಾರೆ. ಅದಕ್ಕೆ ನಮ್ಮ ಬುಡ್ಡ ಅಂತ ಪರಿಸ್ಥಿತಿ ಏನೋ ಬಂದಿತ್ತು, ಏನಕ್ಕೋ ಹೋಗಿದ್ರಿ ಅಂತ ಬೈಬೇಕಾದ್ರೆ, ಅದೇ ನಮ್ಮ ಆಶ್ರಮ ನಮ್ಗೆ ವಾಪಸ್ ಬೇಕು ಅಂದ್ರೆ ಹಣವನ್ನ ಕಟ್ಟಿ ಅಂದ್ರು ಅಲ್ವಾ, ಸೊ ಅದಕ್ಕಾಗಿನೇ ಹೋಗಿದ್ವಿ ತಾತ ಅಂತ ಹೇಳ್ಬೇಕಾದ್ರೆ ನಮ್ಮ ಬುಡ್ಡ ಕೋಪವನ್ನ ಮಾಡ್ಕೊಂಡ್ರು ಕೂಡ ಒಳಗಡೆಯಿಂದ ತುಂಬಾನೇ ಹ್ಯಾಪಿ ಆಗ್ತಾನೆ. ನೆಕ್ಸ್ಟ್ ನಮ್ಮ ಪೂರ್ತಿಯಾದ ಟೀಮಿಗೆ ಆಶೀರ್ವಾದವನ್ನವೇ ಕೂಡ ಕೊಟ್ಟು, ನೀವೆಲ್ರೂ ಸೇರ್ಕೊಂಡು ನಮ್ಮ ಎಲ್ಲಾ ಮುದುಕರ ಪ್ರಾಣವನ್ನ ಕಾಪಾಡಿದೀರಾ, ಅಲ್ಲದೆ ನಮ್ಮ ಆಶ್ರಮವನ್ನ ಕೂಡ ಉಳಿಸ್ಕೊಳ್ಳೋದಿಕ್ಕೆ ದುಡ್ಡನ್ನುವೇ ತಂದಿದ್ದೀರಾ, ಎಲ್ರಿಗೂ ಒಳ್ಳೇದಾಗ್ಲಿ, ಬಟ್ ಆದ್ರೆ ಇಂಥ ಕೆಲ್ಸವನ್ನ ಮತ್ತೆ ಮಾಡೋಕೆ ಹೋಗ್ಬೇಡಿ ಅಂತ ಒಂದು ಎಚ್ಚರಿಕೆಯನ್ನುವೇ ಕೊಡ್ತಾರೆ. ಅಂಡ್ ಅದೇ ರೀತಿ ನಮ್ಮ ಟೀಮ್ನಬ್ರು ಕೂಡ ಇನ್ನೊಂದ್ಸಲ ಈ ರೀತಿ ಮಾಡಲ್ಲ ತಾತ, ಈ ಸಲ ಮಾತ್ರ ಮಾಡ್ಬಿಟ್ಟಿದೀವಿ ಅಂತ ಮಾತಾಡ್ಕೊಂಡೆ ತುಂಬಾನೇ ಹ್ಯಾಪಿಯಾಗಿ ಟ್ರಾವೆಲ್ ಅನ್ನ ಮಾಡಿ ಬರ್ತಿರ್ತಾರೆ. ಬಟ್ ಆದ್ರೆ ದಾರಿ ಮಧ್ಯದಲ್ಲಿ ಇವರ ವೆಹಿಕಲ್ ಸ್ಟಾಪ್ ಆಗ್ಬಿಡುತ್ತೆ. ಅಂಡ್ ಇದ್ದಕ್ಕಿದ್ದಾಗೆ ಇಂಜಿನ್ ಗಳಿಂದ ಹೊಗೆ ಎಲ್ಲ ಬಂದ್ಬಿಡುತ್ತೆ. ಸೊ ಎಲ್ರಿಗೂ ಅರ್ಥವಾಗುತ್ತೆ ಇನ್ ಮುಂದೆ ನಾವು ಈ ವೆಹಿಕಲ್ ಅನ್ನ ತಗೊಂಡು ಹೋಗೋದಿಕ್ಕೆ ಆಗೋದಿಲ್ಲ ಅಂತ. ಸೊ ಇವಾಗ ಏನ್ ಮಾಡ್ಬೇಕು ಅಂತ ಎಲ್ಲರವೇ ಟೆನ್ಷನ್ಗೆ ಒಳಗಾಗ್ಬೇಕಾದ್ರೆ ಒಬ್ಬಳು ಬುಡ್ಡಿ ಮೇಲಕ್ಕೆನೆ ಎದ್ದು, ಇಲ್ಲೇ ಪಕ್ಕದಲ್ಲೇ ನದಿ ಇರೋದು ನನ್ಗೆ ಗೊತ್ತಿದೆ, ಅಲ್ಲಿ ತುಂಬಾನೇ ಬೋಟ್ಗಳಿರುತ್ತೆ, ಅವುಗಳನ್ನ ಯೂಸ್ ಮಾಡಿ ಎಸ್ಕೇಪ್ ಆಗೋಣ ಅಂತ ಐಡಿಯಾವನ್ನ ಕೊಡ್ತಾಳೆ. ಆದ್ರಿಂದ ಎಲ್ರು ಇವಾಗ ಸರಿ ಓಕೆ ಅಂತ ಬಸ್ಸನ್ನ ಇಳಿದು ಫಟಾಫಟ್ ಅಂತ ನದಿಯ ಕಡೆಗೆ ಹೋಗ್ತಾ ಇದ್ದಾರೆ. ಬಟ್ ಆದ್ರೆ ದಾರಿ ಮಧ್ಯದಲ್ಲಿ ಜಾಂಬಿಗಳು ಬರ್ತಾನೆ ಇರೋದ್ರಿಂದ ಎಲ್ರು ವೆಪನ್ ಗಳನ್ನ ತಗೊಂಡು ಎಲ್ಲ ಜಾಂಬಿಗಳ ಕಥೆಯನ್ನ ಉಡಾಯಿಸೋದಿಕ್ಕಾಗಿ ನಿಂತ್ಕೊಳ್ತಾರೆ. ಅದೇ ರೀತಿ ಮಧ್ಯಕ್ಕೆ ಬರುವ ಎಲ್ಲ ಜಾಂಬಿಗಳನ್ನ ಮುಗಿಸ್ಕೊಂಡು ಕೊನೆಗುವೆ ಬೋಟ್ ಇರುವ ಜಾಗಕ್ಕೆನೆ ಬಂದು ತಲುಪ್ತಾರೆ. ಸರಿ, ಇನ್ನು ನಾವು ತಡ ಮಾಡೋದು ಬೇಡ, ಆದಷ್ಟು ಬೇಗ ಇಲ್ಲಿಂದ ಎಸ್ಕೇಪ್ ಆಗಿ ಒಂದು ಸುರಕ್ಷಿತವಾದ ಜಾಗಕ್ಕೆನೆ ಹೋಗೋಣ ಅಂತ ಆ ಬೋಟ್ ನ ಒಳಗಡೆಗೆನೆ ಬರ್ತಾರೆ. ಅಂಡ್ ಖುಷಿ ವಿಷಯ ಏನು ಅಂದ್ರೆ ಆ ಬೋಟ್ ನ ಕೀ ಕೂಡ ಅದ್ರ ಒಳಗಡೆನೆ ಇರುತ್ತೆ. ಸೊ ಇವಾಗ ಎಲ್ರು ಬೋಟ್ ನ ಒಳಗಡೆ ಬಂದಾಯ್ತು, ಕೀ ಕೂಡ ಸಿಕ್ಕಾಯ್ತು, ಇನ್ನು ಸ್ಟಾರ್ಟ್ ಅನ್ನ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೋಗ್ತಾ ಇರ್ತಾರೆ. ಆದ್ರೆ ಬೋಟ್ ಅನ್ನ ಒಂದು ಚೈನ್ ಅನ್ನ ಹಾಕಿ ಲಾಕ್ ಅನ್ನ ಮಾಡಿರ್ತಾರೆ ಅಲ್ವಾ, ಆ ಚೈನ್ ಅನ್ನ ತೆಗಿಯೋದನ್ನ ಇಬ್ರು ಮರ್ತೋಗ್ಬಿಟ್ಟಿದ್ದಾರೆ. ಸೊ ಇವಾಗ ಸ್ಟಾರ್ಟ್ ಅನ್ನ ಮಾಡಿ ಮುಂದಕ್ಕೆ ಹೋಗಿರೋದು ಕೂಡ ವೇಸ್ಟ್ ಆಗ್ಬಿಟ್ಟಿದೆ. ವಾಪಸ್ ಹೋಗಿ ಆ ಚೈನ್ ಅನ್ನ ತೆಗಿಯೋಣ ಅಂತ ನೋಡಿದ್ರೆ ಆ ಜಾಂಬಿಗಳು ಅಲ್ಲಿಗೆ ಬಂದ್ಬಿಟ್ಟಿದಾವೆ. ಆದ್ರಿಂದ ನಮ್ಮ ಬುಡ್ಡ ಇವಾಗ ಏನನ್ನ ಮಾಡ್ತಾನೆ ಅಂದ್ರೆ, ಲೋ ಮೊಮ್ಮಕ್ಳ, ಹೇಗಾದ್ರೂ ಮಾಡಿ ಮುದುಕ ಮುದುಕಿಯರನ್ನ ಕಾಪಾಡ್ಲೇಬೇಕು ಕೊಂಡ್ರು ಅನ್ನೋದಾಗಿ ಹೇಳಿ ಆ ಬೋಟ್ ನಿಂದ ಜಂಪ್ ಮಾಡಿ ಆ ಚೈನ್ ಅನ್ನ ಬಿಡ್ಸೋದಿಕ್ಕಾಗಿನೇ ಬಂದ್ಬಿಡ್ತಾರೆ. ನಂತರ ಎದುರಿಗೆ ಬರುವ ಜಾಂಬಿಗಳ ಕಥೆಯನ್ನ ಬುಡಾಯಿಸ್ಕೊಂಡೆ ಕೊನೆಗೂ ಆ ಚೈನನ್ನ ಬಿಡ್ಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಇನ್ನೇನು ಕೊನೆಯ ಕ್ಷಣದಲ್ಲಿ ಆ ಚೈನು ಕೂಡ ಬಿಡ್ಸಿ ಆಯ್ತು ಅನ್ಬೇಕಾದ್ರೆ ಎಲ್ಲಾ ಜಾಂಬಿಗಳೇ ಬಂದು ನಮ್ಮ ಬುಡ್ಡನನ್ನ ಹಿಡ್ಕೊಂಡ್ ಬಿಡ್ತಾರೆ. ಅಷ್ಟೇ ಇದನ್ನ ನೋಡುವ ನಮ್ಮ ಹುಡುಗರುವೆ ಕೂಡ ಬೋಟನ್ನ ಇಳಿದು, ನಿಮಗೆ ಎಷ್ಟು ಧೈರ್ಯ ಇದ್ರೆ ನಮ್ಮ ತಾತನನ್ನ ಮುಟ್ತೀರಾ, ನಿಮ್ಗೆ ಅಷ್ಟೊಂದು ಪವರ್ ಇದ್ರೆ ಬನ್ನಿ ನಮ್ ಜೊತೆ ಹೋರಾಡಿ ಅನ್ನೋದಾಗಿ ಜಾಂಬಿಗಳನ್ನ ಕರೀತಾರೆ. ನಮ್ಮ ಬುಡ್ಡನಿಗೆ ಬೇರೆ ಆ ಜಾಂಬಿಗಳು ಕಚ್ಬಿಟ್ಟು ಅನ್ಸುತ್ತೆ. ಅವನ ಕತೆ ಮುಗ್ದೋಯ್ತಾ ಅಂತ ಎಲ್ಲರೂ ಬೇಜಾರಾಗ್ಬೇಕಾದ್ರೆ ಇದ್ದಕ್ಕಿದ್ದಾಗೆ ಎಲ್ಲ ಜೋಂಬಿಗಳಿವೆ ದೂರಕ್ಕೇನೆ ಆರಿ ಬೀಳ್ತಾ ಇದ್ದಾವೆ. ಏನಾಯ್ತು ಅಂತ ನೋಡಿದ್ರೆ ಒಳಗಡೆ ಇರ್ತಾ ಇರುವ ನಮ್ಮ ಬುಡ್ಡ ಗನ್ನನ ತಗೊಂಡು ಎಲ್ಲ ಜೋಂಬಿಗಳನ್ನ ಬುಡಾಯಿಸ್ತಾ ಇದ್ದಾನೆ. ಅಷ್ಟೇ ಇದನ್ನ ನೋಡುವ ನಮ್ಮ ಹುಡುಗರು ಹ್ಯಾಪಿಯಾಗಿ, ಅರೆ ಬುಡ್ಡ ನಿನ್ಗೆ ಏನು ಆಗಿಲ್ವಾ, ಬದುಕಿದ್ಯಾ ಅನ್ನೋದಾಗಿನೇ ಬಂದು ಇವಾಗ ಎಲ್ರು ಸೇರ್ಕೊಂಡು ಮತ್ತೆ ಫ್ರೀ ಫೈರ್ ಅನ್ನ ಶುರು ಮಾಡ್ಕೊಳ್ತಾರೆ. ಸೊ ಇವಾಗ ಫೈನಲಿ ಇವರ ಎದುರಿಗಿರುವ ಸುಮಾರು ಝೋಂಬಿಗಳ ಕಥೆಯನ್ನ ಮುಗಿಸಿದ್ದಾರೆ. ಅಂಡ್ ಇವಾಗ ನಮ್ಮ ಬುಡ್ಡ ಒಂದು ಮಾತನ್ನ ಹೇಳ್ತಾನೆ, ಅವತ್ತು ನನ್ಗೆ ಬುಡ್ಡ ಅಂತ ಕರೆದ್ರಿ ಅಲ್ವಾ, ನೋಡಿ ನಾನಿನ್ನವೇ ಎಷ್ಟೊಂದು ಯಂಗಾಗಿದ್ದೀನಿ, ನನ್ನ ಪವರ್ ಅನ್ನ ನೋಡಿ ಝಾಂಬಿಗಳಿಗೆ ಯಾವ ರೀತಿ ಪಾಠವನ್ನ ಕಲ್ಸಿದೀನಿ ಅಂತ ಒಂದು ಮಾಸಾದ ಡೈಲಾಗ್ ಅನ್ನ ಹೇಳಿ ವಾಪಸ್ಸು ಅವರ ಬೋಟ್ಗೆನೆ ಬರ್ತಾರೆ. ಅಂಡ್ ಅವರ ಬೋಟ್ ಅನ್ನ ಸ್ಟಾರ್ಟ್ ಮಾಡ್ಕೊಂಡು ಆ ಜಾಗದಿಂದ ಹೊರಡ್ಬೇಕಾದ್ರೆ ಇನ್ನವೇ ಬ್ರಿಡ್ಜ್ ನ ಮೇಲೆ ತುಂಬಾನೇ ಝೋಂಬಿಗಳು ಬರೋದನ್ನ ತೋರಿಸ್ತಾರೆ. ಸೊ ಮತ್ತೆ ನಮ್ಮ ಬುಡ್ಡ ಗನ್ನನ ತಗೊಂಡು ಬುಡಾಯಿಸೋದಿಕ್ಕಾಗಿ ಶುರುವಾಗ್ತಾನೆ. ಅಂಡ್ ಈ ಹ್ಯಾಪಿ ಎಂಡಿಂಗ್ ನ ಜೊತೆಗೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ಸೊ ಫೈನಲಿ ಒಂದು ಬ್ಯಾಂಕಿನಿಂದ ಹಣವನ್ನ ಕಳ್ಳತನ ಕೂಡ ಮಾಡಿ ಎಲ್ಲರೂ ಈ ಜಾಂಬಿಗಳಿಂದ ಸರ್ವೈವ್ ಆಗಿ ಒಂದು ಸುರಕ್ಷಿತವಾದ ಜಾಗದ ಕಡೆಗೇನೆ ಹೊರಡ್ತಾರೆ. ಅಂಡ್ ಇಲ್ಲಿಗೆ ಈ movie ಮುಗಿಯುತ್ತೆ. ಗೈಸ್, ಈ movie ಹೇಗಿತ್ತು ಅಂತ ತಪ್ಪದೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ಇಂಥದ್ದೇ ಮಾಸ್ ಆಗಿರುವ ಮೂವಿಗಳನ್ನ ನೋಡ್ಬೇಕು ಅಂದ್ರೆ ತಪ್ಪದೆ ನಮ್ಮ movie Mayaloka ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಓಕೆ, ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ. So thanks for watching guys and take care of yourself.